ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO ತನ್ನ ಸ್ವದೇಶಿ Smart Anti Airfield Weapon SAAW ಅನ್ನು ಮಹತ್ವಪೂರ್ಣವಾಗಿ ನವೀಕರಿಸುತ್ತಿದೆ. ಈ ಪ್ರಿಸಿಷನ್ ಗ್ಲೈಡ್ ಬಾಂಬ್ ಈಗ jet powered mini air launched cruise missile ಆಗಿ ಪರಿವರ್ತಿತವಾಗುತ್ತಿದೆ. ಈ ಹೊಸ ಪ್ರಾಕಾರವು ಇನ್ನೂರು ಕಿಲೋಮೀಟರ್ಗಿಂತಲೂ ಹೆಚ್ಚು ಸ್ಟ್ರೈಕ್ ರೇಂಜ್ ಹೊಂದಿದೆ. ಇದರಿಂದ ಭಾರತೀಯ ವಾಯುಸೇನೆಯು IAF ದೀರ್ಘ ವ್ಯಾಪ್ತಿ Precision Strike ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಹೊಸ SAAW ಯಂತ್ರವು ಕಾಂಪ್ಯಾಕ್ಟ್ ಟರ್ಬೋಜೆಟ್ ಎಂಜಿನ್ ಮತ್ತು ಒಳಗೊಂಡ ಇಂಧನ ಟ್ಯಾಂಕ್ ಹೊಂದಿದೆ. ಇದರಿಂದ ಇದು ನಿರಂತರವಾಗಿ ಸ್ವಯಂಚಾಲಿತ ಹಾರಾಟ ಮಾಡಲು ಸಾಧ್ಯವಾಗುತ್ತದೆ. ಹೀಗಾಗಿ ಗ್ರಾವಿಟಿ ಅಸಿಸ್ಟೆಡ್ ಗ್ಲೈಡ್ ಮ್ಯುನಿಷನ್ ಆಗಿದ್ದ ಮೂಲ ಯಂತ್ರವು ಸೆಲ್ಫ್ ಪ್ರೊಪೆಲ್ಡ್ ಮಿಸೈಲ್ ಆಗಿ ಮಾರ್ಪಡುತ್ತದೆ. ಇದರಿಂದ IAF ಫೈಟರ್ ಜೆಟ್ಸ್ಗಳಿಗೆ, ಉದಾಹರಣೆಗೆ Sukhoi Su thirty M K I, ಹೆಚ್ಚು ದೂರದಿಂದ ದಾಳಿ ನಡೆಸಲು ಸಾಧ್ಯವಾಗುತ್ತದೆ. ಹೀಗಾಗಿ ಪೈಲಟ್ಗಳು ಮತ್ತು ವಿಮಾನಗಳು ಶತ್ರು ರಕ್ಷಣಾ ವ್ಯವಸ್ಥೆಗಳ ವ್ಯಾಪ್ತಿಯಿಂದ ಹೊರಗಿರುವಂತೆ ಸುರಕ್ಷಿತವಾಗಿರುತ್ತವೆ. ಈ ಮೂಲ SAAW ಬಾಂಬ್ ನೂರ ಇಪ್ಪತ್ತೈದು ಕೆಜಿ ಪ್ರಿಸಿಷನ್ ಗೈಡೆಡ್ ಬಾಂಬ್ ಆಗಿದ್ದು, ಭೂಮಿತಿಯ ಗುರಿಗಳಾದ ರನ್ವೇ, ಬಂಕರ್, ವಿಮಾನ ಶೆಲ್ಟರ್ಗಳನ್ನು ನಾಶ ಮಾಡಲು ವಿನ್ಯಾಸಗೊಳ್ಳುತ್ತದೆ. ಮೂಲ ಯಂತ್ರವು ಫೋಲ್ಡಬಲ್ ವಿಂಗ್ಸ್ ಮೂಲಕ ಗ್ಲೈಡ್ ಆಗಿ ಗುರಿಯತ್ತ ಸಾಗುತ್ತದೆ ಮತ್ತು ಸುಮಾರು ನೂರು ಕಿಲೋಮೀಟರ್ ರೇಂಜ್ ಕೂಡ ಹೊಂದಿದೆ. ಈ ಯಂತ್ರವನ್ನು ಯಶಸ್ವಿಯಾಗಿ Su thirty M K I, Jaguar, Hawk ವಿಮಾನಗಳಲ್ಲಿ ಪರೀಕ್ಷಿಸಲಾಗಿದೆ ಮತ್ತು Rafale, Tejas M K one A ಅಲ್ಲಿಯೂ ಇಂಟಿಗ್ರೇಷನ್ ಯೋಜಿಸಲಾಗಿದೆ. ಸ್ವದೇಶಿ ಸ್ಮಾರ್ಟ್ ಕ್ವಾಡ್ ರ್ಯಾಕ್ ಯಂತ್ರದಿಂದ ಒಂದು Su thirty M K I ಇಪ್ಪತ್ತರಿಂದ ಮೂವತ್ತೆರಡು SAAW ಯಂತ್ರಗಳನ್ನು ಹೊರುತ್ತದೆ. ಇದು ಶತ್ರು ಏರ್ಫೀಲ್ಡ್ಗಳ ಮೇಲೆ ಸ್ಯಾಚುರೇಷನ್ ಅಟ್ಯಾಕ್ ನಡೆಸಲು ಅನುಕೂಲವಾಗುತ್ತದೆ. ಹೊಸ ಪವರ್ಡ್ ಪ್ರಕಾರದಲ್ಲಿ ಪ್ರಮುಖ ಸುಧಾರಣೆ advanced electro optical E O seeker ಹಾಗೂ ಇಮೇಜಿಂಗ್ ಇನ್ಫ್ರಾರೆಡ್ ತಂತ್ರಜ್ಞಾನವಾಗಿದೆ. ಇದರ ಫೈರ್ ಅಂಡ್ ಫರ್ಗೆಟ್ ಯಂತ್ರವನ್ನು ಗುರಿಯತ್ತ ಸ್ವಾಯತ್ತವಾಗಿ ಕಳೆಯಲು ಸಹಾಯ ಮಾಡುತ್ತದೆ. ಈ ಹೊಸ ತಂತ್ರಜ್ಞಾನ ಫಿಕ್ಸ್ಡ್ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಮೂವಿಂಗ್ ಟಾರ್ಗೆಟ್ಸ್, ಉದಾಹರಣೆಗೆ ವೆಹಿಕಲ್ ಕಾನ್ವೆ ಅಥವಾ mobile missile launchers, even G P S denied ಪರಿಸ್ಥಿತಿಗಳಲ್ಲಿಯೂ ನಿಖರವಾಗಿ ಹೊಡೆಯಬಹುದು. ಯಂತ್ರವು ಸರ್ಕ್ಯುಲರ್ ಎರರ್ ಪ್ರೊಬೆಬಲ್ ಮೂರು ಮೀಟರ್ ಕಡಿಮೆ ಹೊಂದಿದ್ದು, ಅತ್ಯಂತ ನಿಖರತೆಯನ್ನು ಸೂಚಿಸುತ್ತದೆ. ಈ ದೀರ್ಘವ್ಯಾಪ್ತಿ ರೇಂಜ್ IAF ಗೆ ಶತ್ರು ಮೂಲಸೌಕರ್ಯವನ್ನು ಸುರಕ್ಷಿತ ದೂರದಿಂದ ನಿಶ್ಚಿತಗೊಳಿಸಲು ಸಾಧ್ಯವಾಗುತ್ತದೆ. ಇದು ಚೀನಾದ ಎಲ್ಎಸಿನಲ್ಲಿ, ಪಾಕಿಸ್ತಾನದ ಎಲ್ಒಸಿನಲ್ಲಿ ಸಂಭವನೀಯ ಸಂಘರ್ಷಗಳಲ್ಲಿ ಮುಖ್ಯ ಸಾಮರ್ಥ್ಯವನ್ನು ತೋರುತ್ತದೆ.
ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯಿಂದ ಶತ್ರು ಪ್ರದೇಶದ ಏರ್ಫೀಲ್ಡ್ಗಳು ಮತ್ತು ಮುಖ್ಯ ಸೇನಾ ಆಸ್ತಿಗಳು, ಉದಾಹರಣೆಗೆ ಪಾಕಿಸ್ತಾನದ ಸ್ಕರ್ದು ಅಥವಾ ಸರ್ಗೋಧಾಗಳ ಮೇಲೆ ಪ್ರಿಸಿಷನ್ನಿಂದ ದಾಳಿ ಮಾಡಬಹುದು. ಈ ಅಪ್ಗ್ರೇಡ್ Atmanirbhar Bharat ರಕ್ಷಣಾ ಪ್ರಯತ್ನದಲ್ಲಿ ದೊಡ್ಡ ಹೆಜ್ಜೆಯಾಗಿದೆ. ಸುಧಾರಿತ ವೆಚ್ಚ ಕಾರ್ಯಕ್ರಮ ಕ್ರೂಸ್ ಮಿಸೈಲ್ ಅನ್ನು ಸ್ವದೇಶಿ ಅಭಿವೃದ್ಧಿಪಡಿಸುವ ಮೂಲಕ ಭಾರತ ವಿದೇಶಿ ವಿದೇಶಿ ಸರಬರಾಜುದಾರರ ಮೇಲೆ ಅವಲಂಬನೆಯಿಂದ ಮುಕ್ತವಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಅಂತ್ಯದೊಳಗೆ ಈ ಜೆಟ್ ಪವರ್ಡ್ ಸಾ ಯಂತ್ರದ ಮತ್ತಷ್ಟು ಪರೀಕ್ಷೆಗಳು ನಿರೀಕ್ಷಿಸಲಾಗಿದೆ. ವಿವಿಧ ಹವಾಮಾನ ಪರಿಸ್ಥಿತಿಗಳಲ್ಲಿಯೂ ದಿನ ಮತ್ತು ರಾತ್ರಿ IAF ನ ಪ್ರಮುಖ ಫೈಟರ್ ಪ್ಲಾಟ್ಫಾರ್ಮ್ಗಳಿಂದ ಕಾರ್ಯಕ್ಷಮತೆಯನ್ನು ಖಚಿತಪಡಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.